ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥದ್ದು ಒಂದು ಅಪರೂಪದ ಒಂದು ಹಣ್ಣು. ನಾನೇ ಸುಮಾರು ಎಷ್ಟೋ ವರ್ಷ ನೋಡಿರಲಿಲ್ಲ ನಾನು. ಕಳೆದ ಬಾರಿ ಇದು ಕಾಯಿ ಆದಾಗ ನಾನು ನೋಡಿದ್ದಷ್ಟೇ. ನಿನ್ನೆ ನಾನು ಇದನ್ನು ಕಿತ್ತು ಯಾಕೆ ತಂದರೆ ಅಂದರೆ, ನಮ್ಮ ಶಿವಮೊಗ್ಗದ ತೋಟಗಾರಿಕಾ ಇಲಾಖೆಲೇ ಬಳ್ಳಿ ತುಂಬ ಸುಮಾರೊಂದು ಐವತ್ತು ಮೀಟ್ರಷ್ಟು ಉದ್ದ ಹಬ್ಸಿಯಾರೆ ಒಂದು ಸೂರಿಗೆ. ಅದನ್ನು ನಾನು ಒಂದು ವರ್ಷದಿಂದನೂ ನೋಡ್ತಾ ಇದ್ದೆ, ಹೂ ಬಿಡುತ್ತೆ, ಕಾಯಿ ಬಿಡುತ್ತೆ ಎಲ್ಲ. ನಿನ್ನೆ ನೋಡಿದಾಗ ಎಲ್ಲ ತುಂಬ ಹಣ್ಣಿತ್ತು. ಒಂದು ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿ ಇದನ್ನು ಒಂದು ವಿಡಿಯೋ ಮಾಡೋಣ ಅಂತ ಹೇಳೇ ತಂದೆ ನಾನು. ಇದಕ್ಕೆ ಗ್ಯಾಕ್ ಫ್ರೂಟ್ ಅಂತ ಹೇಳ್ತಾರೆ, G A C gac fruit ಅಂತ. ಏನಪ್ಪ ಅಂತ ಹೇಳಿದ್ರೆ, ಇದು ಎಲ್ಲದಕ್ಕೂ ಮೂಲ ಬೇರೆ ಬೇರೆ ದೇಶದ್ದು ಅಂತ ಇರುತ್ತೆ. ನನಗೆ ಯಾಕೆ ತರೋಣ ಅನಿಸ್ತು ಅಂದರೆ, ಈ ಎಲೆ ಎಲ್ಲಿ ನಮ್ಮನೇಲೆಲ್ಲೋ ಈ ಥರ ಎಲೆ ನೋಡಿದ್ದೀನಲ್ಲ ಅನ್ಸೋಕ್ಕೆ ಶುರು ಆಯಿತು. ನೋಡಿ, ಇದು ಮೂರು ಹೀಗೆ ಇದಿರುತ್ತೆ, ಹೀಗೆ ಈಗ ಒಂಥರ ಸ್ಟಾರ್ ಆಕಾರದಲ್ಲೇ, ಪೂರ್ತಿ ಸ್ಟಾರಲ್ಲ ಥರ ಮೂರು ವಿಭಾಗೀಯ ಎಲೆ. ಕಡೆಗೆ ನೋಡಿದ್ರೆ ಸೇಮ್ ಎಲೆ, ಇಲ್ಲಿ ನೋಡಿ, ಸೇಮ್ ಎಲೆ ನಮ್ಮನೆ ಬಳ್ಳಿ ಫ್ಯಾಷನ್ ಫ್ರೂಟ್ ಒಳಗಿದೆ. ಇದು ನಮ್ಮನೆ ಸ ಫ್ಯಾಷನ್ ಫ್ರೂಟ್ ಒಳಗೆ ನೋಡಿ. ನಾ ಹೀಗೆ ಹಬ್ಸಿದ್ದೀನಿ, ಮೇಲ್ಗಡೆ ಎಲ್ಲ ಹಬ್ಸಿದ್ದೀನಿ. ಇದು ಬೇಸಿಗೆಗೆ ಇದ್ದದ್ದು ಇದರಲ್ಲೇ ಒಂದು ಜ್ಯೂಸ್ ಹಣ್ಣು ಬಿಡೋಕ್ಕೆ ಶುರು ಆಗುತ್ತೆ. ತುಂಬ ರುಚಿ, ತುಂಬ ಆರೋಗ್ಯಕರ ಅದು. ಬೇಸಿಗೆಲೇ ಅದನ್ನು ಒಂದು ಫ್ಯಾಷನ್ ಫ್ರೂಟಲ್ಲೇ ನಾಲ್ಕು ಲೋಟ ಜ್ಯೂಸ್ ಮಾಡ್ಬೋದು ಅದು. ಮತ್ತು ಬಹಳಷ್ಟು ಅದರೊಳಗೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಹಾಗಾಗಿ ನಮ್ಮನೇಲಿ ಇದೆಲ್ಲ ಎಲೆ ಇರೋದು ನೋಡಿಬಿಟ್ಟು ಸೇಮ್ ಆ ಎಲೆನೂ ಗ್ಯಾಕ್ ಫ್ರೂಟಿಂದು ಎಲೆನೂ ಅದೇ ಥರ ಇದ್ದಿದ್ದರಿಂದ ನೋಡಿ ಎಷ್ಟು ಎತ್ತರ ಬೇಕಾದ್ರೆ ಹೋ ಇದು ಹಬ್ಬುತ್ತೆ. ನಾನು ಆ ಕಡೆ ಎಲ್ಲ ತಂತಿ ಕಟ್ಬಿಟ್ಟು ಈ ಥರ ಒಂದು ಪಿಲ್ಲರ್ ಇದೆ ನಮ್ಮನೆ, ಪಿಲ್ಲರಿಗೆ ಹಬ್ಸಿದ್ದೀನಿ ನಾನು. ಹಾಗಾಗಿ ಅದು ತೊಗೊಂಬಂದೆ. ಕಡೆಗೆ ಅದ್ರ ಬಗ್ಗೆ ಗ್ಯಾಕ್ ಫ್ರೂಟ್ ಬಗ್ಗೆ ಅದ್ಭುತವಾದ ಒಂದು ಹೆಲ್ತ್ ಬೆನಿಫಿಟ್ಸ್ ಇರೋದನ್ನ ನೋಡಿ ಇವತ್ತು ನಾನು ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಇದು ಮೊದಲಿಗೆ ಹಸಿರು ಕಾಯಿ ಬಿಡುತ್ತೆ, ಈ ಥರ ಮುಳ್ಳು ಮುಳ್ಳು. ತಕ್ಷಣ ಇದನ್ನು ನಾವು ನೋಡಿದ್ರೆ ಒಂಥರ ಇದಿರುತ್ತೆ, ಎಂಥದ್ದು ಒಂದು ಹಲ್ಸೊಳಗೆ ಒಂದು ಹಲ್ಸು ಬರುತ್ತೆ, ಈ ಥರ ಮುಳ್ಳು ಇರೋಂಥದ್ದು. ಮತ್ತು ಮಡ ಹಾಗ್ಲ, ಹೀಗೆ ಯಾವ್ಯಾವುದೋ ಥರ ಕಾಣುತ್ತೆ. ಒಂದು ಬಳ್ಳಿ ಸುಮಾರು ಐವತ್ತು ಮೀಟ್ರ್ವರೆಗೆ, ಮತ್ತು ಎಷ್ಟು ಎತ್ತರ ಬೇಕಾದ್ರೆ ಅದು ಬಳ್ಳಿ ಅಲ್ವಾ, ಅವರವರು ಹಬ್ಸೋದ್ರ ಮೇಲೆ ಕೆಲವರು ಚಪ್ರ ಹಾಕಿ ಹಬ್ಬಿಸ್ತಾರೆ. ಆಮೇಲೆ ಸುಮಾರು ಕಡೆ ನೋಡಿದೆ ನಾನಿದು, ಹಬ್ಬಿಸ್ತಾರೆ. ಈ ಥರ ಒಂಥರ ವಾರ್ಚೆಟ್ ಇಳಿಸಿರ್ತಾರೆ ನೋಡಿ, ಅದಕ್ಕೆ ಹಬ್ಬಿಸ್ತಾರೆ. ಇದು ಅನ್ಸೈಜ್, ತುಂಬ ಸೈಜ್ಗಳು, ಇದಕ್ಕೂ ದಪ್ಪನೂ ಆಗುತ್ತೆ, ಇದಕ್ಕೂ ಸಣ್ಣನೂ ಆಗುತ್ತೆ. ಫಸ್ಟು ಹಸಿರು ಕಾಯಿದ್ದು ಈ ಥರ ಗಟ್ಟಿಯಾಗಿ ಈ ಥರ ಬಣ್ಣಕ್ಕೆ ಬರುತ್ತದು.
ಕಡು ಕೆಂಪು, ಇದು ಕೇಸರಿ, ಡಾರ್ಕ್ ಕೇಸರಿ ಅಂತಲೂ ಹೇಳ್ಬೋದು. ಇದೊಂಥರ ಹೊಂಬಣ್ಣಕ್ಕೆ ಬಂದು ಆರೆಂಜ್ ಬಣ್ಣಕ್ಕೆ ಬಂದು ಆಮೇಲೆ ಈ ಥರ ಬರುವಂಥದ್ದು. ಇದ್ರ ಎಲೆ ಕೂಡ ನೋಡಿ ಹೀಗಿರುತ್ತೆ. ಮತ್ತು ಇದನ್ನು ಒಂದು ಹಂಬು ಏನು ಕಟ್ಟಿಂಗು, ಈ ಥರ ಒಂದು ಕಟ್ಟಿಂಗ್ ಕೂಡ ಹಾಕಿದ್ರೆ ಈಗ ವೀಳ್ಯದೆಲೆ ಬಳ್ಳಿ ಎಲ್ಲ ಹಾಕ್ತೀವಲ್ಲ ನಾವು, ಆ ಥರ ಬರುತ್ತೆ ಅಂಥೇಳಿ ಅಲ್ಲಿ ಬಹಳಷ್ಟು ಜನ ಕೇಳಿ ಕೇಳಿ ಅವ್ರ ಹತ್ರ ಇಸ್ಕೊಂಡ್ರು. ತೋಟಗಾರಿಕಾ ಇಲಾಖೆಯವ್ರು ಕೊಟ್ಟರು. ಮಾ ಬೆಳೆಸಿ, ಇದೆಲ್ಲ ಒಂದೇ ಕಡೆ ಬೆಳಿಬೇಕು ಅಂತಿಲ್ಲ, ಇದರಲ್ಲಿ ತುಂಬ ಏನೇನಿದೆ ಅವರಿಗೆ ಗೊತ್ತಿದ್ದಷ್ಟು ಹೇಳಿದ್ರು. ಅವರು ಹೇಳೋದೇನಪ್ಪ ಅಂದರೆ, ಚೈನಾ, ಜಪಾನ್, ವಿಯೆಟ್ನಾಂ ಕಡೆ ಎಲ್ಲ ಇದೊಂದು ಸಾಂಪ್ರದಾಯಿಕ ಒಂದು ಔಷಧಿಯಲ್ಲೇ ಇದನ್ನು ಹೇರಳವಾಗಿ ಬೆಳೆಸ್ತಾರೆ. ಮತ್ತು ಅವರೆಲ್ಲ ಚೈನಾ, ಜಪಾನ್ ಅವರೆಲ್ಲ ಒಂಥರ ಇನ್ನೂ ಸಣ್ಣವ್ರ ಥರ ಕಾಣ್ತಿರ್ತಾರೆ. ಅವ್ರಿಗೆ ಎಷ್ಟೆಷ್ಟೋ ವರ್ಷ ಆಗಿದ್ರು ಆ್ಯಂಟಿ ಏಜಿಂಗು ಅಂದರೆ ಅವರಿಗೆ ವೃದ್ಧಾಪ್ಯವನ್ನು ತಡೆಯುವಂಥ ಇದು ಇದರಲ್ಲೇ ಒಂದು ಮೆಡಿಸನ್ ಇರೋದ್ರಿಂದ ಅವ್ರು ಯಾವ ಥರ ಮಾಡಿ ಇದನ್ನು ತಿಂತಾರೆ, ಆಹಾರವಾಗಿ ಸೇವಿಸ್ತಾರೆ ಅಂದರೆ, ನಾವೀಗ ಹಲಸಿನ ಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು ನಾವು ಹಲಸಿನ ಹಣ್ಣು ಕಡುಬು ಮಾಡೋದು ಈ ಥರ ಎಲ್ಲ ನಾವು ಆಹಾರದಲ್ಲಿ ಹೆಂಗೆ ಬಳಸ್ತೀವಿ, ಅವರು ಹಾಗೆ ಇದನ್ನು ಕಟ್ ಮಾಡಿದಾಗ ಇದರೊಳಗೆ ಕೆಂಪು ಮತ್ತು ಎರಡು ಮೂರು ಥರ ಬಣ್ಣದಲ್ಲೇ ಹಳದಿ, ಕೆಂಪು, ಕಂದು ಈ ಥರ ಬಣ್ಣದಲ್ಲೇ ಬೀಜ ತಿರುಳಿರುತ್ತೆ. ಅದನ್ನು ಅನ್ನದ ಜೊತೆ, ಅಕ್ಕಿ ತೊಳೆದು ಅನ್ನದ ಜೊತೆ ಹಾಕಿ ಅವರು ಅದನ್ನು ಬೇಯಿಸ್ಕೊಂಡು ಚ ತುಂಬ ಖುಷಿಯಿಂದ ಊಟ ಮಾಡ್ತಾರೆ. ಹಾಗೆ ಇದ್ರದ್ದು ಈ ಜಾನಪದರ ಒಂದು ಅಂದರೆ ಜನಪದರು ಅಂದ್ರೇನು, ಹಳ್ಳಿಗಾಡಿನ ಒಂದು ನಾಟಿ ಔಷಧದಲ್ಲೇ ಇದು ತುಂಬ ಬಳಸ್ತಾರೆ ಇದನ್ನು. ಅಲ್ಲಿ ಇದಕ್ಕೆ ಒಂದು ಶತಮಾನಗಳ ಒಂದು ಪುರಾತನ ಇತಿಹಾಸನೇ ಇದೆ. ಅವ್ರ ಭಾಷೆಯಲ್ಲಿ ಈ ಹಣ್ಣಿಗೆ ಏನಂತಾರೋ ಗೊತ್ತಿಲ್ಲ, ಒಟ್ಟು ಇದು ಒಂದು ವರ್ಲ್ಡ್ ಲ್ಯಾಂಗ್ವೇಜ್, ಆಂಗ್ಲ ಭಾಷೆಯಲ್ಲಿ ಗ್ಯಾಕ್ ಫ್ರೂಟ್ ಅಂತ ತುಂಬ ಹೆಸರಿದೆ ಇದಕ್ಕೆ. ಏನೇನು ಹೆಲ್ತ್ ಬೆನಿಫಿಟ್ಸು, ಆ್ಯಂಟಿ ಏಜಿಂಗು, ವೃದ್ಧಾಪ್ಯವನ್ನು ತಡೆಗಟ್ಟಂಥದ್ದು, ಆ್ಯಂಟಿ ಇನ್ಫ್ಲಮೇಟ್ರಿ, ಆಮೇಲೆ ಇನ್ನೇನು ಮುಖ್ಯವಾಗಿ ಇದನ್ನು ಒಂದು ವ್ರಣ ವ್ರಣಗಳು ಅಂತ ಈ ಕ್ಯಾನ್ಸರ್ ಕಣಗಳು ಆಗುತ್ತೆ. ಕ್ಯಾನ್ಸರ್ ಆಗೋರಿಗಂತೂ ದಿನ ತಿನ್ನೋಕ್ಕೆ ಶಿಫಾರಸು ಮಾಡ್ತಾರಂತೆ. ಕ್ಯಾನ್ಸರು ಫಸ್ಟ್ ಸ್ಟೇಜ್ ಇರಲಿ, ಲಾಸ್ಟ್ ಸ್ಟೇಜ್ ಇರಲಿ, ಇದನ್ನು ಉಪಯೋಗಿಸಿ ಇದ್ರ ಇದ್ರ ಒಳಗಡೆ ಇರೋ ತಿರುಳನ್ನು ತೆಗೆದು ಜ್ಯೂಸ್ ಮಾಡ್ತಾರೆ. ಆಗ ಅವರು ಹೇಳೋದು ಹಾಗೆ, ಈ ಏನು ಈ ಫ್ಯಾಷನ್ ಫ್ರೂಟ್ ಅಂತ ನಾನು ಲೀವ್ಸ್ ತೋರಿಸಿದ್ನಲ್ಲ, ಫ್ಯಾಷನ್ ಫ್ರೂಟ್ ಸಹಿತ ಅಲ್ಲಿ ಹೇರಳವಾಗಿ ಬೆಳೆದು ಇದ್ರ ಜೊತೆ ಮಿಕ್ಸ್ ಮಾಡಿ ಬಾಟ್ಲು ಬಾಟ್ಲು ಜ್ಯೂಸ್ ಮಾಡ್ಕೋತಾರೆ. ಇದನ್ನು ಜ್ಯೂಸ್ ಮಾಡಿ ಇದನ್ನು ರೆಗ್ಯುಲರು ಜ್ಯೂಸ್ ಕುಡಿಯೋದ್ರಿಂದ ಅಷ್ಟು ದೇಹದ ಆರೋಗ್ಯ ಸುಧಾರಿಸುತ್ತೆ. ಆರೋಗ್ಯ ಇರೋರು ತೊಗೋಬೋದು, ಅನಾರೋಗ್ಯ ಇರೋರು ತೊಗೋಬೋದು ಅಂತೇಳಿ. ಕ್ಯಾನ್ಸರ್ ಕಣಗಳನ್ನು ಕೂಡ ನಾಶಪಡಿಸೋಂಥ ಇದರಲ್ಲೇ ಒಂದು ದಿವ್ಯ ಔಷಧ ಗುಣ ಇದೆ ಅಂತ ಹೇಳಿ. ಆಮೇಲೆ ಏನು ಇಮ್ಯುನಲ್ ಸಿಸ್ಟಮ್, ಬೂಸ್ಟ್ ಇಮ್ಯುನಲ್ ಸಿಸ್ಟಮ್ ಅಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದು.
ಈಗ ರೋಗ ನಿರೋಧಕ ಶಕ್ತಿ ಇಲ್ಲದಿದ್ದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪಕ್ಕೂ ನಮಗೇನೋ ಆಗ್ತಾಯಿರುತ್ತೆ, ಏನೋ ಒಂದು ತಿಂದರೆ ಅದು ಹಿಡ್ಕೋತು, ಇದು ಹಿಡ್ಕೋತು, ಅದಾಗಲಿಲ್ಲ, ಪಿತ್ತ ಆಯಿತು, ವಾಂತಿ ಆಯಿತು ಅಂತ. ನಮಗೆ ಇಮ್ಯುನಲ್ ಪವರು, ನಮಗೆ ನರನಾಡಿಗಳಲ್ಲೇ ಒಂದು ಇಮ್ಯುನಲ್ ಪವರು, ರೋಗ ನಿರೋಧಕ ಶಕ್ತಿ ಪ್ರವಹಿಸಿದಾಗ ಏನು ಬೇಕಾದ್ರೆ ತಡ್ಕೊಂಡು ನಾವು ಬದುಕ್ತೀವಿ ಅಂತ ಹೇಳಿ ಅಂಥ ಒಂದು ಇಮ್ಯುನಲ್ ಪವರನ್ನು ಇದು ಹೆಚ್ಚಿಸುತ್ತೆ ಅಂತ. ಇದು ಈ ಥರ ಪೂರ್ತಿ ರೈಪ್ ಆದಮೇಲೆ ಇದನ್ನು ಉಪಯೋಗಿಸ್ಬೇಕು. ಇದನ್ನು ಹಾಗೆ ಒಂದು ವಾರ ಹದಿನೈದು ದಿನ ಇಟ್ಟರೆ ಹೀಗೆ ಈ ಬಣ್ಣ ಬರುತ್ತೆ, ಅದು ಕಡೆಗೆ ಈ ಬಣ್ಣ ಬರುತ್ತೆ. ಆದರೆ ಗಿಡದಲ್ಲೇ ಇದ್ದರೆ ಇನ್ನೂ ಚೆನ್ನಾಗೆ ಅದು ಬತ್ತಿ ಕಡೆಗೆ ಬಿರಿದು ಕೂಡ ಅದು ಬಿರಿಯುತ್ತೆ ಹೀಗೆ. ಮತ್ತು ಇನ್ನೇನು, ದೇಹದಲ್ಲಿ ಪ್ರವೇಶಿಸುವಂಥ ಬ್ಯಾಕ್ಟೀರಿಯಾ ವೈರಸ್ಗಳನ್ನು ಇದು ಸೂಕ್ಷ್ಮಾಣು ಏನಿರುತ್ತೆ, fight against bacteria and virus ಅಂತ, ಅದನ್ನು ಸೂಕ್ಷ್ಮಾಣು ಆ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ಯಾವುದೇ ರೀತಿ ರೋಗ ರುಜಿನಗಳು ತಗಲದಿದ್ದಂಗೆ, ಬೇಗ ಅಟ್ಯಾಕ್ ಆಗದಿದ್ದಂಗೆ ಕಾಪಾಡೋಂಥ ಒಂದು ಇದರಲ್ಲೇ ಗುಣ ಇದೆ ಅಂತ. ಆಮೇಲೆ ಆಮೇಲೆ ಮುಖ್ಯವಾಗಿದ್ದಕ್ಕೆ ಏನಂತ gac fruit is cancer killer ಅಂತಲೇ ಹೆಡ್ಲೈನ್ ಕೊಡ್ತಾರೆ ಅವರು. ಹಾಗಾಗಿ ನನಗೂ ಇದ್ರ ಬಗ್ಗೆ ಒಂಥರ ಏನು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಮತ್ತು ಅವರೆಲ್ಲ ನಾನು ತುಂಬ ವೀಡಿಯೋಸ್ ನೋಡಿದೆ, ಮತ್ತು ವಿಕಿಪೀಡಿಯಾ ನೋಡಿದೆ, ಗೂಗಲ್ ಸರ್ಚ್ ಮಾಡಿದೆ. ಏನು ಆ ಕಡೆ ಅವರು ಜಾಪ್ನೀಸು, ಚೈನೀಸು ಮತ್ತು ಬೇರೆ ಬೇರೆ ದೇಶದವರೆಲ್ಲ ಇದನ್ನು ಗಬ ಗಬ ಅಂತ ತಿಂತಾರೆ. ನೋಡಿ, ಇದು ಹೀಗೆ ಆದಮೇಲೆ ಸ್ಮೂತ್ ಬರುತ್ತೆ ಹೀಗೆ ನೋಡಿ. ನಾನು ಇವಾಗ ಇದನ್ನು ಕೊಯ್ದು ಒಳಗೆ ಹೇಗಿದೆ ಅಂತ ತೋರಿಸ್ತೀನಿ. ಆಮೇಲೆ ಜ್ಯೂಸ್ ಅಂತೂ ಬಾಟ್ಲು ಬಾಟ್ಲು ಗಟ್ಟಲೆ ಕುಡಿತಾರೆ. ಹಾಗಾಗಿ ನಿನ್ನೆ ನಾನು ಇದನ್ನು ತೊಗೊಂಡು ಬಂದವಳು ಈ ಥರದ್ದೊಂದು ಮೂರು ಕೊಟ್ಟಿದ್ದರು ನನಗೆ. ಒಂದು ಜ್ಯೂಸ್ ಮಾಡಿ ಕುಡಿದೆ. ನಾನೇನು ಮಾಡಿದೆ, ನಮ್ಮ ಮನೇಲಿ ಫ್ಯಾಷನ್ ಫ್ರೂಟು ಮಿಕ್ಸ್ ಮಾಡೋಕ್ಕಿರಲಿಲ್ಲ, ನೋಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಒಂದೆರಡು ಹನಿ ಲಿಂಬೆಹಣ್ಣು, ಒಂದು ಒಂದು ಇಡೀ ಟೊಮೊಟೊ ರಸ ಹೀಗೆಲ್ಲ ಮಿಕ್ಸ್ ಮಾಡಿ ಇದ್ರ ರಸನೂ ತೆಗೆದು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಜ್ಯೂಸ್ ಮಾಡಿದ್ದು ತುಂಬ ಚೆನ್ನಾಗಾಯಿತು. ಇದೇ ಬಣ್ಣ ಜ್ಯೂಸ್ ಆಗುತ್ತೆ. ಇಷ್ಟೆಲ್ಲ ಇದರಲ್ಲೇ ಇಷ್ಟೆಲ್ಲ ಆರೋಗ್ಯ ಲಾಭಗಳಿದ್ದಾಗ ನಾವ್ಯಾಕೆ ಬಳಸಬಾರ್ದು? ಯಾವುದೋ ದೇಶದ್ದು ಮೂಲವಾಗಿ ಎಲ್ಲಿಂದನೋ ಬಂದಿರುತ್ತೆ ಹೌದು. ಈಗ ಪ್ರಪಂಚ ಹತ್ತಿರ ಇದೆ, ವಿಶಾಲವಾಗಿದೆ. ಒಂದು ಪ್ರ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗೋದು ಏನು ಕಷ್ಟ ಅಲ್ಲ. ಮನುಷ್ಯರು ಯಾವಾಗ ಓಡಾಡೋದು ಹೆಚ್ಚಿದಂಗೆಲ್ಲ ಅಲ್ಲಿರೋಂಥ ಒಂದು ಸ್ಪೆಷಾಲಿಟಿನ ತಂದು ಇಲ್ಲಿ ಹಾಕ್ತಾರೆ. ಭೂಮಿ ಅನ್ನೋದೆಲ್ಲ ಒಂದೇ, ಮಣ್ಣುಗಳನ್ನು ಕೂಡ ಅದಕ್ಕೆ ತಕ್ಕಂಗೆ ಮಾರ್ಪಾಡು ಮಾಡಿಕೊಂಡು ಬೆಳೆಯೋಂಥ ಟೆಕ್ನಾಲಜಿ ಬೇಕಾದಷ್ಟಿದೆ ಈಗ. ಅದೇ ಸೂರ್ಯ ಚಂದ್ರ, ಅದೇ ಭೂಮಿ, ಅದನ್ನು ಇದು ಬೆಳೆಯೋದಕ್ಕೆ ಏನೇನು ಬೇಕು ಆ ಥರ ಎಲ್ಲ ಮಾಡಿಕೊಂಡು ಬೆಳೀತಿರೋದ್ರಿಂದ ಇದು ನಮ್ಮ ಶಿವಮೊಗ್ಗದಲ್ಲೇ ಬೆಳೆದಿರುವಂಥ ಗ್ಯಾ ಇದು ಗ್ಯಾಕ್ ಫ್ರೂಟು. ಮತ್ತು ನಮ್ಮ ತೋಟಗಾರಿಕಾ ಇಲಾಖೆ ನಮ್ಮ ಏನು ಶಿವಮೊಗ್ಗದಲ್ಲಿರುವ ತೋಟಗಾರಿಕಾ ಇಲಾಖೆ ಕಚೇರಿಲೇ ನಾನಾ ಥರ ಗಿಡ ಮರ ಹಾಕಿದ್ದಾರೆ. ಅದರೊಳಗೆ ಇದು ಕೂಡ ತುಂಬ ಚೆನ್ನಾಗಿ ಹಬ್ಸ್ಯಾರೆ. ನೂರಾರು ಹಣ್ಣು ಯಾರು ಕೇಳಿದ್ರು ಅಂದರೆ ಅಲ್ಲಿ ಹೋದವರು ಇದ್ದ ಇದ್ದಾವಾಗ. ಈಗ ಫೆಬ್ರವರಿ, ಇದು ಜನವರಿ, ಕೆಲವು ಸೀಸನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಸೀಸನಲ್ಲಿ ಬಿಡುತ್ತೆ. ಇಲ್ಲೆಲ್ಲ ನವೆಂಬರಿಂದ ಜನ್ವರಿ ಫೆಬ್ರವರಿ ತನಕ ಇರುತ್ತೆ ಅಂತ. ಆಮೇಲೆ ಖಾಲಿ ಬಳ್ಳಿ ಅದು, ಅದರಲ್ಲೇ ಸ್ವಲ್ಪ ಹೂವು ಗೀವು ಬಿಡ್ತಾ ಇರುತ್ತೆ ಅಷ್ಟೆ. ಈಗ ಇದರ ಒಳಗೆ ಹೇಗಿದೆ ಅಂತ ನಾನು ತೋರಿಸ್ತೀನಿ ತಿರುಳು. ನೋಡಿ, ಇದು ಕೊಯ್ದಾಗ ಈ ಥರ ಒಳಗಿತ್ತು. ಕೆಲವು ಹಣ್ಣಲ್ಲೇ ಕೆಂಪು ಇರುತ್ತಂತೆ. ಇದು ಹೇಗೆ ನಾನು ಇವಾಗ ಟೇಸ್ಟ್ ಮಾಡಿದ ಪ್ರಕಾರ ಈ ತಿರುಳನ್ನು ಸೇಮು ಬಟರ್ ಫ್ರೂಟ್ ಇರುತ್ತೆ ನೋಡಿ, ಬೆಣ್ಣೆಹಣ್ಣು, ಆ ಥರದಲ್ಲೇ ಇದು ಟೇಸ್ಟು. ಸ್ವಲ್ಪ ಅದು ತಿಂದಾದ್ಮೇಲೆ ಸ್ವಲ್ಪ ಒಗ್ಗರು ಬರುತ್ತೆ. ಅದೇನೇ ಆಗಲಿ, ಅದು ಹೇಗೆ ಇರಲಿ, ಇದರಲ್ಲಿರೋ ಒಂದು ಹೆಲ್ತ್ ಬೆನಿಫಿಟ್ಸಿಂದ ಆರೋಗ್ಯವಾದ ಅಂಶಗಳು ಇರೋದ್ರಿಂದ ಇದನ್ನು ನಾವು ಉಪಯೋಗಿಸ್ಬೋದು. ಇದನ್ನು ಆಗಾಗ ನಮಗೆ ಸಿಕ್ಕಾಗ ಉಪಯೋಗಿಸ್ಬೋದು. ಮತ್ತು ಇದನ್ನು ಕಮರ್ಷಿಯಲ್ಲಾಗೆ ನಮ್ಮ ರಾಜ್ಯದ ರೈತರು ಕೂಡ ಬೆಳೀತಿದ್ದಾರಂತೆ. ತುಂಬ ಕಾಸ್ಟ್ಲಿ ಅಂತ ಹೇಳ್ತಾರೆ, ತುಂಬ ರೇಟ್ ಇದೆ ಅದಕ್ಕೆ ಅಂತ ಹೇಳಿ. ನಾವು ಯಾಕೆ ಈ ಥರ ಒಂದು ಕಟ್ಟಿಂಗ್ ತೊಗೊಂಡು ನಮ್ಮನೆ ಎಷ್ಟೇ ಸಣ್ಣದಿರಲಿ, ಎಷ್ಟೇ ಸಣ್ಣ ಅಂಗಳ ಇರಲಿ, ಚಿಗುರಿಸ್ಕೊಂಡ್ಬಿಟ್ಟು ನೋಡಿ, ಇದನ್ನು ನೀರಲ್ಲಿ ಹಾಕಿಟ್ಟಿದ್ದೆ. ಇದನ್ನು ಚಿಗುರಿಸ್ಕೊಂಡು ಒಂದು ಎರಡು ಕಣ್ಣು ಮೂರು ಕಣ್ಣಿದ್ರೂ ಸಾಕು. ನಾವು ಎಲ್ಲಿಗಾದರೂ ಒಂದು ಮನೇಲಿ ಯಾವುದೋ ಒಂದು ಜಾಗಕ್ಕೆ ಹಬ್ಬಿಸ್ಕೊಂಡು ನಮಗಾಗಷ್ಟು ಈ ಫ್ರೂಟನ್ನು ನಾವು ಪಡ್ಕೋಬೋದಲ್ಲ ಅಂತ ಹೇಳ್ತಾ ಈ ಗ್ಯಾಕ್ ಫ್ರೂಟ್ ಬಗ್ಗೆ ನಾನು ನನಗೆ ತಿಳಿದು ತಿಳಿದಿರುವಂಥ ಮಾಹಿತಿನ ನಾನು ಹೇಳಿದ್ದೀನಿ. ನೋಡಿ, ಹೀಗೀಗೆ ಜೋತು ಬಿದ್ದಿರುತ್ತೆ ಇದು ಬಳ್ಳಿಗೆ, ಈ ಥರ ನೂರಾರು ಕಾಯಿ ಜೋತು ಬಿದ್ದಿರುತ್ತೆ ಹೀಗೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಈ ತಿರುಳು ಎಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.